ಜನವರಿ ತಿಂಗಳಲ್ಲಿ ಆರು ಗ್ರಹಗಳನ್ನು ಒಂದೇ ಸಾಲಿನಲ್ಲಿ ನೋಡಬಹುದಾದ ಅಪರೂಪದ ಕ್ಷಣವಿದು. ವಿಶೇಷವಾಗಿ ಖಗೋಳಾಸ್ಥರು, ನಕ್ಷತ್ರ ವೀಕ್ಷಕರು, ಖಗೋಳ ವಿದ್ಯಾರ್ಥಿಗಳು ತಪ್ಪದೇ ಈ ವಿದ್ಯಮಾನವನ್ನು ಕಣ್ತುಂಬಿಕೊಳ್ಳಬಹುದು. ಜನವರಿ 12ರಂದು ಮಂಗಳ ಗ್ರಹವು ಅತ್ಯಂತ ಪ್ರಕಾಶಮಾನವಾಗಿ ಕಾಣಿಸಿದೆ. ಜನವರಿ 31ರಂದು ಅರ್ಧ ಚಂದ್ರನು ಶನಿಯಿಂದ ಕೇವಲ 1 ಡಿಗ್ರಿ ಅಂತರದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಫೆಬ್ರವರಿ 1ರಂದು ಶುಕ್ರನ ಸಮೀಪದಲ್ಲಿ ಇದು ಕಾಣಲಿದೆ. ಒಟ್ಟಾರೆ ಖಗೋಳ ಪ್ರಿಯರಿಗೆ ಈ ಜನವರಿ ಮತ್ತು ಫೆಬ್ರವರಿ ತಿಂಗಳು ಹಬ್ಬ ಎಂದರೆ ತಪ್ಪಾಗದು. ಜನವರಿ 21ರಿಂದ 25ರವರೆಗೆ ಅಪರೂಪದ ಖಗೋಳ ವಿದ್ಯಮಾನವನ್ನು ನೋಡಬಹುದು. ಶುಕ್ರ, ಶನಿ, ಗುರು ಮತ್ತು ಮಂಗಳ ಗ್ರಹಗಳನ್ನು ಭೂಮಿಯಲ್ಲಿರುವ ನಾವೆಲ್ಲರೂ ಬರಿಗಣ್ಣಿನಲ್ಲಿ ನೋಡಬಹುದು. ಆರು ಗ್ರಹಗಳು ಒಂದೇ ಸಾಲಿನಲ್ಲಿ ಕಾಣಿಸಲಿವೆ. ಶುಕ್ರ ಮತ್ತು ಶನಿ ಸಂಯೋಗವು ಈ ಅಚ್ಚರಿಗಳಲ್ಲಿ ಒಂದಾಗಿದೆ. ಯಾವಾಗ ನೋಡಬಹುದು? ಜನವರಿ 21ರಿಂದ 25ರವರೆಗೆ ಸೂರ್ಯಾಸ್ತವಾದ 45 ನಿಮಿಷಗಳ ತರುವಾಯ ಈ ವಿದ್ಯಮಾನ ಅತ್ಯುತ್ತಮವಾಗಿ ಕಾಣಿಸಲಿದೆ. ಈ ಆರು ಗ್ರಹಗಳು ಒಂದಿಷ್ಟು ಅಸಮರ್ಪಕ ಸಾಲಲ್ಲಿ ಒಂದೇ ನೇರದಲ್ಲಿ ಇರಲಿದೆ. ಆದರೆ ಇವು ಒಂದರಿಂದ ಒಂದು ಹತ್ತು ಹಲವು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿ ಇರಲಿವೆ. ಎಲ್ಲಿ ನೋಡಬಹುದು? ನಗರದ ದೀಪಗಳಿಂದ ದೂರವಿರುವ ಕತ್ತಲೆಯ ಸ್ಥಳವನ್ನು ಹುಡುಕಿ. ನೈಋತ್ಯ ದಿಗಂತದ ಕಡೆಗೆ ನೋಡಿದರೆ ಹೆಚ್ಚು ಆಕರ್ಷಕವಾಗಿ ಕಾಣಿಸಲಿದೆ. ಬೆಂಗಳೂರು, ಮಂಗಳೂರು, ಮೈಸೂರು, ಧಾರವಾಡ ಸೇರಿದಂತೆ ಕರ್ನಾಟಕದ ಯಾವುದೇ ನಗರಗಳಲ್ಲಿಯೂ ಇದನ್ನು ನೋಡಬಹುದು. ಆದರೆ ಹೆಚ್ಚು ದೀಪದ ಬೆಳಕು ಇರುವ ನಗರಗಳಲ್ಲಿ ಬಹು ಮಹಡಿಗಳ ಮೇಲೆ ಹೋಗಿ ನೋಡಿದರೆ ಉತ್ತಮವಾಗಿ ಕಾಣಿಸಬಹುದು. ಹಳ್ಳಿಗರಿಗೆ ಈ ವಿದ್ಯಮಾನ ಹೆಚ್ಚು ಅದ್ಭುತವಾಗಿ ಕಾಣಿಸಲಿದೆ. ಒಮ್ಮೆ ಎಲ್ಲರೂ ವೀಕ್ಷಿಸೋಣ ಸ್ನೇಹಿತರೆ. ಧನ್ಯವಾದಗಳು.